ನಮಸ್ಕಾರ, reviewchannel ಗೆ ಸ್ವಾಗತ. ನಾನು soukhyagaonkar. Dharmasthala ನೂರಾರು ಶವಗಳ ಕೇಸ್ಗೆ ಹೈಕೋರ್ಟ್ ಎಂಟ್ರಿ ಆಗತ್ತಾ? ಈ ಪ್ರಕರಣದಲ್ಲಿ SIT ರಚನೆಯಾಗಿದೆ. ಸರ್ಕಾರ ಕೂಡ ಇದೊಂದು ಒಳ್ಳೆ ರೀತಿಯಲ್ಲಿ ತನಿಖೆ ಆಗಲಿ ಅಂತ SIT ರಚಿಸಿ ಆದೇಶವನ್ನು ಹೊರಡಿಸಿದೆ. ಖಡಕ್ ಆಫೀಸರ್ಸ್ ಇದ್ದಾರೆ ಅನ್ನೋದು ಒಂದು ಸಮಾಧಾನಕರ ವಿಚಾರ. ಇದರ ನಡುವೆ ಈಗ ಮಹತ್ವದ ವಿಷಯಗಳು ತೆರೆದುಕೊಳ್ತಿರೋದು. ಹಾಗಾದ್ರೆ ಗೃಹ ಸಚಿವ ಪರಮೇಶ್ವರ್ ಅವ್ರನ್ನ ಬಂದು ಭೇಟಿಯಾದ ಪ್ರಭಾವಿ ಯಾರು? ಕೇಸ್ ಶುರುವಾಗ್ತಾ ಇದ್ದ ಹಾಗೆ ಬಂದು ಭೇಟಿಯಾದ ಆ ಪ್ರಭಾವಿ ಯಾರು? ಹೈಕೋರ್ಟ್ಗೆ ಅದರ ಬಗ್ಗೆ ಮಾಹಿತಿ. ಈಗ ಹೋರಾಟ ಮತ್ತೊಂದು ರೀತಿಯಲ್ಲಿ ಈಗ ಶುರುವಾಗ್ತಿರೋದು. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ SIT ತಂಡ ರಚಿಸಲಾಗಿದೆ. ಖಂಡಿತ ಈ ಟೀಮು ಒಂದು ಒಳ್ಳೆ ಕೆಲಸ ಮಾಡುತ್ತೆ ಅನ್ನೋ ನಿರೀಕ್ಷೆ ಇದೆ, ಅದರಲ್ಲಿ ಡೌಟ್ ಇಲ್ಲ. ಆದರೆ ಅವರು ಬಂದು ಇನ್ವೆಸ್ಟಿಗೇಷನ್ ಶುರು ಮಾಡುವಷ್ಟೊತ್ತಿಗೆ ಅಥವಾ ಆ ಸಮಯದಲ್ಲಿ ಸಾಕ್ಷಿಗಳ ನಾಶ ಅಥವಾ ಸಾಕ್ಷಿ ಹೇಳೋದಕ್ಕೆ ಬಂದಿರೋನ್ಗೆ ತೊಂದರೆ, ಇಲ್ಲವೇ ಮೇಲ್ಮಟ್ಟದಲ್ಲಿ ಅಧಿಕಾರಿಗಳನ್ನು ನಂಬಿದ್ರೂ ಕೂಡ ಈ ಅಧಿಕಾರದಲ್ಲಿರುವಂತಹ ರಾಜಕಾರಣಿಗಳೇನಾದರೂ ಮಾಡಿಬಿಟ್ರೆ, ಇವೆಲ್ಲ ಒಂದಿಷ್ಟು ಆಯಾಮಗಳಿವೆಯಲ್ಲ. ಪ್ರಭಾವಿಗಳು, ಎಲ್ಲೆಡೆ ಪ್ರಭಾವ ಬೀರುವಂತಹ ಶಕ್ತಿ ಇರುವಂತಹ ಆ ನಿಟ್ಟಿನಲ್ಲಿ ಈಗ dharmasthala ಈ ಅನ್ಯಾಯ ಆಗಿದೆ ಅಂತ ಹೋರಾಟ ಮಾಡ್ತಿರೋರು ವಕೀಲರು ಒಂದು ಬಿಗ್ ಸ್ಟೆಪ್ ತಗೊಳ್ತಾ ಇದ್ದಾರೆ. ಶವ ಹೂತಿಟ್ಟ ಪ್ರಕರಣ SIT ರಚನೆಯೇನೋ ಆಗಿದೆ, ಆದರೆ ಪ್ರಕರಣ ಹೈಕೋರ್ಟ್ ಮೇಲ್ವಿಚಾರಣೆಯಲ್ಲಿಯೇ ಮಾಡಬೇಕು ಅಂತ ಈಗ ಹೈಕೋರ್ಟ್ ಮೊರೆ ಹೋಗಿರೋದು. ಪತ್ರವನ್ನು ಬರೆದಿದ್ದಾರೆ. SIT ತನಿಖೆಗೆ ರಾಜ್ಯ ಸರ್ಕಾರ ಕೊಟ್ಟಿದೆ. ಹೈಕೋರ್ಟ್ ಮೂಲಕ ಪಾರದರ್ಶಕ ತನಿಖೆಯನ್ನು ನಡೆಸಬೇಕು. ಬೆಂಗಳೂರಿನ ಹಿರಿಯ ವಕೀಲರು ಹೈಕೋರ್ಟ್ ರಿಜಿಸ್ಟ್ರಾರ್ಗೆ ಪತ್ರವನ್ನು ಬರೆದಿದ್ದಾರೆ. ಪಾರದರ್ಶಕ ತನಿಖೆ ಆಗೋದಕ್ಕೆ ಈ ಮೇಲ್ವಿಚಾರಣೆ ಹೈಕೋರ್ಟ್ ಹಂತ ಹಂತವನ್ನು ಟ್ರ್ಯಾಕ್ ಮಾಡೋದು ಬಹಳ ಇಂಪಾರ್ಟೆಂಟ್ ಆಗತ್ತೆ ಅಂತ ಪತ್ರವನ್ನು ಬರೆದಿದ್ದಾರೆ. ಮತ್ತು ಅವರು ಉಲ್ಲೇಖಿಸಿರುವಂತಹ ಕಾರಣಗಳು ಬಹಳ ಮಹತ್ವದ್ದಾಗಿದೆ, ಅದನ್ನು ಹೇಳ್ತಾ ಹೋಗ್ತೀವಿ ನೋಡಿ. ಸದ್ಯ ಈಗ ಬಹಳ ಘೋರವಾದ ಕೃತ್ಯ ಆಗಿದೆ. ಅಪ್ರಾಪ್ತರ ವಿರುದ್ಧ, ಅಲ್ಲಿ ಬಂದ ಭಿಕ್ಷುಕರ ವಿರುದ್ಧ, ಬೇರೆ ಬೇರೆಯವ್ರ ವಿರುದ್ಧ ಕೃತ್ಯ ಆಗಿದೆ ಅಂತ ಹೇಳಲಾಗ್ತಿದೆ. ಸಾಯಿಸಲಾಗಿದೆ ಅವ್ರನ್ನ. ಸಾಯಿಸಿರೋದನ್ನ ನಾನು ನೋಡಿದ್ದೀನಿ ಮತ್ತು ಕೈಯಾರೆ ಕೆಲವರನ್ನ ಹೂತಿದ್ದೀನಿ, ಕೆಲವರನ್ನ ಸುಟ್ಟಿದ್ದೀನಿ ಅಂತ ಸಾಕ್ಷಿದಾರನೇ ಹೇಳ್ತಾ ಇರೋದು. ಆಸಿಡ್ ಹಾಕಿ ಬೇರೆ ಬೇರೆ ಬಗೆಯಲ್ಲಿ ಭಯಂಕರವಾಗಿ ಅಲ್ಲಿ ಹತ್ಯೆಗಳಾಗಿವೆ ಅಂತ ಆತ ಹೇಳ್ತಾ ಇದ್ದಾನೆ.
ವಿಧಿವಿಜ್ಞಾನ ಪ್ರಯೋಗಾಲಯ ಮತ್ತು DNA ಪರೀಕ್ಷೆ ಆಗಬೇಕು. ಈ ಹಿಂದೆ ದಾಖಲಾದ ನಾಪತ್ತೆ ಪ್ರಕರಣಗಳೇನಿದ್ದಾವೆ ಆ ಕೇಸ್ಗೆ ಸಂಬಂಧಪಟ್ಟಂತೆ ಪರಿಶೀಲನೆ ಆಗಬೇಕು. ದೂರುದಾರ ನ್ಯಾಯಾಲಯದ ಮುಂದೆ ಹೇಳಿಕೆ ಕೊಟ್ಟು 17-18 ದಿನ ಕಳೆದಿದೆ, ಆದರೂ ಇನ್ನೂ ಆರೋಪಿಗಳನ್ನು ಬಂಧಿಸುವ ಅಥವಾ ಶವವನ್ನು ಹೊರತೆಗೆಯುವ ಪ್ರಯತ್ನ ಕೂಡ ಆಗಿಲ್ಲ. ವಿಳಂಬ ಧೋರಣೆಯಿಂದಾಗಿ ಸಾಕ್ಷ್ಯನಾಶ ಆಗಬಹುದು. ಇದನ್ನೆಲ್ಲ ಹೈಕೋರ್ಟ್ಗೆ ಬರೆದಿರೋದು. ಮತ್ತು ಧರ್ಮಸ್ಥಳದ ಬಾಲಕಿಯರು, ಅಪ್ರಾಪ್ತರು, ಭಿಕ್ಷುಕರು ಸೇರಿದಂತೆ ಹಲವರಿಗೆ ಲೈಂಗಿಕ ಕಿರುಕುಳ ಕೊಟ್ಟು ಕೊಲೆ ಮಾಡಲಾಗಿದೆ ಅನ್ನೋ ಆರೋಪ ಇದೆ. ದೂರು ಕೊಟ್ಟವರು ಆ ವ್ಯಕ್ತಿಯ ಸಹಾಯದಿಂದ ಶವಗಳನ್ನು ಮಣ್ಣು ಮಾಡಿಸಿರೋದು. 1995 ಇಂದ 2014ರವರೆಗೂ ಜೀವ ಭಯದಿಂದ ಕುಟುಂಬಸ್ಥರೊಂದಿಗೆ ಬೇರೆ ರಾಜ್ಯದಲ್ಲಿ ತಲೆಮರೆಸಿಕೊಂಡಿದ್ದ. ತನಿಖಾ ಪ್ರಕ್ರಿಯೆಯಲ್ಲಿ ಈಗ ಹೈಕೋರ್ಟ್ ಮಧ್ಯಪ್ರವೇಶ ಮಾಡಿ ಆತನಿಗೆ ರಕ್ಷಣೆ ಮತ್ತು ಇಲ್ಲಿ ಸಾಕ್ಷಿಗಳ ರಕ್ಷಣೆ, ಸಾಕ್ಷಿಗಳು ನಾಶವಾಗದಂತೆ ರಕ್ಷಣೆ ಎಲ್ಲಾನೂ ಆಗಬೇಕು ಅಂತ ಹೇಳ್ತಿದ್ದಾರೆ ಅವರು. ತಕ್ಷಣ ಮಧ್ಯಪ್ರವೇಶ ಆಗಬೇಕು ಅಂತ ವಕೀಲರಾದ ಶ್ರೀರಾಮ್ ಟಿ ನಾಯ್ಕ್ ಮತ್ತು ಪೊನ್ನಣ್ಣ ಟಿ ಇನ್ನಿತರರು ಹೈಕೋರ್ಟ್ ರಿಜಿಸ್ಟ್ರಾರ್ಗೆ ಪತ್ರವನ್ನ ಬರೆದಿದ್ದಾರೆ. ಅತ್ಯಂತ ಪ್ರಭಾವಿಗಳಿದ್ದಾರೆ ಈ ಕೇಸಲ್ಲಿ. ಮತ್ತು ಈ ಕೇಸಲ್ಲಿ ಯಾರ ಆರೋಪಿಗಳು ಅಂತ ಇನ್ನೂ ಉಲ್ಲೇಖ ಆಗೋಕ್ಕಿಂತ ಮುಂಚೆನೆ ಕೆಲವು ರಾಜಕಾರಣಿಗಳು, ದೊಡ್ಡ ದೊಡ್ಡವರು ಕೆಲವರ ಸೈಡ್ ತಗೊಳ್ತಿದ್ದಾರೆ. ಆಲ್ರೆಡಿ ಅವರ ಪರವಾಗಿ ಬ್ಯಾಟ್ ಬೀಸೋದಕ್ಕೆ ಶುರು ಮಾಡಿದ್ದಾರೆ. ಯಾವ ಪಕ್ಷದವರಾದ್ರೂ ಆಗ್ಲಿ, ಅವರ ರಕ್ಷಣೆ ಸಿಕ್ಕಿಬಿಟ್ರೆ ದಾರಿ ತಪ್ಪದಂಗಾಗಲ್ವಾ? ಯಾರ ಆರೋಪಿಗಳು ಅನ್ನೋದು ಗೊತ್ತೇ ಇಲ್ಲ, ಇನ್ನು ಹೆಂಗೆ ಇವರು ಈ ರೀತಿಯಲ್ಲಿ ವಹಿಸ್ಕೊಂಡು ಬರ್ತಾರೆ ಅನ್ನೋ ಒಂದು ಆಕ್ರೋಶ ಕೂಡ ಎದ್ದಿದೆ. ಅದ್ರ ಜೊತೆಗೆ ಗೃಹ ಸಚಿವರನ್ನ ಭೇಟಿಯಾದ ಪ್ರಭಾವಿ ಅನ್ನುವ ಅಂಶ ಉಲ್ಲೇಖವಾಗಿದೆ. ಈ ಕೇಸ್ ಶುರುವಾಗ್ತಿದ್ದಂಗೆ FIR ಅಂದ್ರೆ ದೂರನ್ನು ಕೊಡ್ತಾರೆ ಸಾಕ್ಷಿದಾರ ಪ್ರತ್ಯಕ್ಷ ಆಗಿ, ನನಗೆ ಹಿಂಗೆ ಗೊತ್ತು, ನನ್ನ ಕಣ್ಮುಂದಾಗಿದೆ, ನಾನು ತಲೆಮರೆಸ್ಕೊಂಡಿದ್ದೆ ಜೀವ ಭಯದಿಂದ, ಈಗ ನನ್ನ ಜೀವ ಹೋದ್ರೂ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಮುಂದೆ ಬಂದಿರೋದಲ್ವಾ ಹೋರಾಟಗಾರರು ಹೇಳ್ತಿರೋ ಪ್ರಕಾರ ನಾವು ಯಾವುದಕ್ಕೂ ರೆಡಿ ಅಂತ. ಆದ್ರೆ ಈ ವ್ಯಕ್ತಿ ಬರ್ತಾ ಇದ್ದ ಹಾಗೆ, ಕೇಸ್ ಆಗ್ತಾ ಇದ್ದ ಹಾಗೆ ನೂರಾರು ಶವಗಳದ್ದು ಒಬ್ಬ ದೊಡ್ಡ ವ್ಯಕ್ತಿಯಂತೆ ಆ ಭಾಗದ ಒಬ್ಬ ಪ್ರಭಾವಿ ಬಂದು ಗೃಹ ಸಚಿವ ಪರಮೇಶ್ವರ್ ಅವ್ರನ್ನ ಭೇಟಿಯಾಗಿದ್ಯಾಕೆ ಅನ್ನುವಂಥ ಅಂಶವನ್ನ ಇಲ್ಲಿ ಎತ್ತಿದ್ದಾರೆ ವಕೀಲರು. ಪರಮೇಶ್ವರ್ ಅವರು ಮೀಡಿಯಾಗಳಿಗೆ ಈ ಬಗ್ಗೆ ರಿಯಾಕ್ಟ್ ಮಾಡ್ತಾ ಏನಂತ ಹೇಳ್ತಾರೆ, ಮೆಡಿಕಲ್ ಕಾಲೇಜಿಗೆ ಸಂಬಂಧಪಟ್ಟಂತೆ ಏನೋ ಚರ್ಚೆ ಅಂತ ಅವ್ರು ಆನ್ಸರ್ ಮಾಡ್ತಾರೆ. ಆದ್ರೆ ಇಲ್ಲಿ ಗೃಹ ಸಚಿವರದ್ದು ಆ ಪೋರ್ಟ್ಫೋಲಿಯೋನೇ ಅಲ್ಲ, ಎಜುಕೇಶನ್ಗೆ ಸಂಬಂಧಪಟ್ಟಂತಹ ಇಲಾಖೆನೇ ಅಲ್ಲ ಅಂದಮೇಲೆ ಅವ್ರ ಜೊತೆ ಕಾಲೇಜ್ ವಿಚಾರದ ಚರ್ಚೆ ಏನಿರುತ್ತೆ? ಸೊ ಏನೋ ಆಗ್ತಿದೆ ಇಲ್ಲಿ ಅನ್ನೋ ರೀತಿಯಲ್ಲಿ ವಕೀಲರು ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಹೆಚ್ಚು ಕಡಿಮೆ ಆಗಿ ಕೊನೆಗೆ ಸಾಕ್ಷಿಗಳ ನಾಶ ಆಗಬಹುದು ಅಥವಾ ದೊಡ್ಡವರ ಪ್ರಭಾವ ಇಲ್ಲಿ ಈ ಕೇಸ್ನ ಮೇಲೆ ಆಗಬಹುದು, ಪೂರ್ವಾಗ್ರಹ ಪೀಡಿತರಾಗಿ ತನಿಖೆಯಲ್ಲಿ ಒಂದಿಷ್ಟು ಲೋಪಗಳಾಗೋ ಸಾಧ್ಯತೆಗಳಿರುತ್ತಾ, ಎಲ್ಲವನ್ನೂ ಕೂಡ ಈಗೇನು ಆಗಿದೆ ಆಗಿಬಿಟ್ಟಿದೆ ಅಂತಲ್ಲ, ಒಳ್ಳೆ ತಂಡ ಕೊಟ್ಟಿದೆ ಸರ್ಕಾರ, ಆದ್ರೆ ಏನು ಆಗಬಾರದು ಅಂದ್ರೆ ಹೈಕೋರ್ಟ್ ಮಧ್ಯಪ್ರವೇಶ ಮಾಡಬೇಕು, ಅವರೇ ಟ್ರ್ಯಾಕ್ ಮಾಡಬೇಕು ಈ ಕೇಸನ್ನ ಅಂತ ಈಗ ಅರ್ಜಿಯನ್ನ ಹಾಕಿರೋದು. ಎಲ್ಲಕ್ಕಿಂತ ಪ್ರಮುಖವಾಗಿ ಆ ವ್ಯಕ್ತಿ ಪೊಲೀಸರ ಮುಂದೆ ದಾಖಲಿಸಿದಂತ ಹೇಳಿಕೆಯನ್ನೇ ಲೀಕ್ ಮಾಡಲಾಗಿದೆ. ಇದನ್ನು ಆಲ್ರೆಡಿ CJI ತನಕ, ಸುಪ್ರೀಂ ಕೋರ್ಟ್ CJI ತನಕ ಬರೆದಿದ್ದಾರೆ, ಸುಪ್ರೀಂ ಕೋರ್ಟ್ಗೂ ಹೋಗಿದೆ ಈ ವಿಚಾರ.
ಹೆಂಗ್ ಲೀಕ್ ಮಾಡ್ತಾರೆ? ಪೊಲೀಸರು ಪದೇ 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 ಸಾಕ್ಷಿದಾರನಿಗೆ ಆ ಜಾಗ ತೋರಿಸು, ಜಾಗ ತೋರಿಸು ಅಂತಿದ್ದಾರೆ ಅನ್ನೋದು ಆರೋಪ. kvdhananjay ಅವರು ಅದನ್ನು ತುಂಬಾ ಸಲ ಹೇಳಿದ್ದಾರೆ. ನಿವೃತ್ತ ನ್ಯಾಯಮೂರ್ತಿ, ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಅವರು ಕೂಡ ಅದನ್ನು ಉಲ್ಲೇಖಿಸಿದ್ರು. ಈಗ ಈ ಪತ್ರದಲ್ಲೂ ಕೂಡ ಹಲವಾರು ಅಂಶಗಳಿವೆ, ಅಂದ್ರೆ ಹೇಳಿಕೆ ಲೀಕ್ ಆಗಿದೆ ಅಂತ. ಪೊಲೀಸರ ಒತ್ತಡ ಇದೆಯಂತೆ ಆತನ ಮೇಲೆ, ಜಾಗ ಮೊದಲೇ ತೋರಿಸು, ನಕ್ಷೆ ಹಾಕೊಡು ಅಂತ. ಸರಿ, ಅವ್ರು ಸರಿ ಇಲ್ಲ ಅಂತಾನೆ ಈಗ SIT ಏನೋ ಮಾಡಿದ್ದಾರೆ. ಬಟ್ SIT ಆ ಪ್ರಾಸೆಸ್ ಶುರು ಮಾಡುವಷ್ಟೊತ್ತಿಗೆ ಸಾಕ್ಷಿನಾಶಗಳನ್ನ ಮಾಡಿಬಿಟ್ಟಿದ್ರೆ ಅಲ್ಲಿ ಬೇರೆ ಬೇರೆಯವರು ಯಾಕೆ ಮ್ಯಾಪ್ ಹಾಕ್ಕೊಡು, ಎಲ್ಲಿದೆ ನೀನು ಹೂತಿರೋ ಜಾಗ ಅಂತ ಪೊಲೀಸರು ಅಷ್ಟು ಒತ್ತಡ ಹಾಕಿದ್ರು, ಈತ ಹೇಳೋದಕ್ಕೆ ನಿರಾಕರಿಸಿರೋದು, ಇಷ್ಟೆಲ್ಲ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಹೈಕೋರ್ಟ್ ಗಮನ ಹರಿಸಬೇಕು, ಇದು ತುಂಬಾ ಗಂಭೀರ ಸ್ವರೂಪದ ಕೇಸು ಅಂತ ಈಗ ಮೊರೆ ಹೋಗಿದ್ದಾರೆ, ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಹೈಕೋರ್ಟ್ ಮಧ್ಯಪ್ರವೇಶ ಮಾಡುತ್ತಾ ಅನ್ನೋದು ಈಗ ಗಮನ ಸೆಳ್ತಾ ಇರುವಂತಹ ಬೆಳವಣಿಗೆ. ಹೋರಾಟಗಳಾಗ್ತಿದ್ದಾವೆ, ಪರ ವಿರೋಧ ಇರೋರ ನಡುವೆ ಜಟಾಪಟಿ ಆಗ್ತಿದೆ, ಘರ್ಷಣೆ ಆಗ್ತಿದೆ, ಗಮನಿಸ್ತಾ ಇದ್ದೀವಿ. ರಾಜ್ಯವ್ಯಾಪಿ ಈ ಒಂದು ಪ್ರಕರಣ ಧರ್ಮಸ್ಥಳದಲ್ಲಿ ನೂರಾರು ಶವಗಳ ಪ್ರಕರಣ ಸದ್ದು ಮಾಡ್ತಾ ಇದೆ. ಸೊ ಈಗ SIT ಅಖಾಡಕ್ಕಿಳಿದು ತಮ್ಮ ಟೀಮನ್ನು ರೆಡಿ ಮಾಡ್ಕೊಳ್ಬೇಕು. 4 ಜನ ಪ್ರಮುಖ ಅಧಿಕಾರಿಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ 2 ಜನ ಏನೋ ಹಿಂದೇಟ್ ಹಾಕ್ತಿದ್ದಾರೆ ಹೋಗೋದಿಕ್ಕೆ, ಆರಂಭಿಕ ವಿಘ್ನ ಅನ್ನೋ ಸುದ್ದಿಗಳು ಬಂತು. ಬಟ್ ಗೃಹ ಸಚಿವರು ಆ ಥರ ಏನು ನನಗೆ ಗೊತ್ತಿಲ್ಲಪ್ಪ ಅಂತಾರೆ. ಇನ್ನು ಅದ್ರ ಬಗ್ಗೆ ಕ್ಲಾರಿಟಿ ಸಿಗಬೇಕು. ನಿಜಕ್ಕೂ ಅವ್ರು ಯಾಕೆ ಹಿಂದೇಟ್ ಹಾಕಿದ್ರು, ಹಾಕಿದೋದು ಹೌದಾ, ಚೇಂಜ್ ಆಗ್ತಾರ ಆಫೀಸರ್ಸು ಅನ್ನೋದೆಲ್ಲ ಇನ್ನು ಗೊತ್ತಾಗಬೇಕು. ಈ ಪ್ರಕರಣದಲ್ಲಿ ಅಸಲಿಗೆ ಆರಂಭದಲ್ಲಿಯೇ ಏನೇನು ಆಗ್ತಾ ಇದೆ ಅಂತ. ಇನ್ನು ಅವರು ಕಂಪ್ಲೀಟ್ ಟೀಮ್ ಮಾಡಿಕೊಂಡು ಅಖಾಡಕ್ಕಿಳಿದು ವಿಡಿಯೋ ಫೋಟೋ ಸಮೇತ FSL team ಸಮೇತ ಅಲ್ಲಿ ಅಗಸುವಂತಹ ಪ್ರಕ್ರಿಯೆ ಶುರು ಆಗೋಕೆ ಇನ್ನೂ ಒಂದು 4 ದಿನ ಆಗಬಹುದು. ಆಲ್ರೆಡಿ 17 ದಿನ ಆಗಿದೆ, 20ರಿಂದ 21 ದಿನ, ಒಂದು ಸಣ್ಣ ಊರು. ಹಾಗಾಗಿ ಆತಂಕ ಇದೆ ಅನ್ನೋ ರೀತಿಯಲ್ಲಿ ಈ ತಂಡ ಈಗ ಹೈಕೋರ್ಟ್ ಮೊರೆ ಹೋಗಿರೋದು. ಮಧ್ಯಪ್ರವೇಶ ಮಾಡಿ ಹೈಕೋರ್ಟ್ ನೇತೃತ್ವದಲ್ಲಿಯೇ ಈ ತನಿಖೆ ಪಾರದರ್ಶಕವಾಗಿ ಆಗಲಿ, SIT ಮಾಡಲಿ, ಬಟ್ ಹೈಕೋರ್ಟ್ ಮೇಲ್ವಿಚಾರಣೆ ಆಗಬೇಕು ಅನ್ನೋ ರೀತಿಯಲ್ಲಿ ಪತ್ರ ಹೋಗಿದೆ. ಕಾದ್ ನೋಡಬೇಕು. ಬಹಳ ಭಯಂಕರವಾದ ಕೇಸ್ಗಳು ಇಲ್ಲಿ ಉಲ್ಲೇಖ ಮಾಡ್ತಿರೋರು, ಇವರು ಪತ್ರ ಬರೆದಿರೋರು ಕೂಡ ಅದನ್ನೇ ಹೇಳ್ತಿದ್ದಾರೆ. ದೂರುದಾರ ಕೊಟ್ಟಿರೋದ್ರಲ್ಲೂ ಅದೇ ಇದೆ. ಭಿಕ್ಷುಕರನ್ನ ಯಾವ ರೀತಿ ರೂಮಲ್ಲಿ ಕೂಡ ಹಾಕಿ ಏನೇನು ಮಾಡಲಾಗಿತ್ತು ಅನ್ನುವ ಉಲ್ಲೇಖ ಆತ ಮಾಡಿರೋದಿದೆ. ಅದನ್ನ ಇಲ್ಲೂ ಬರೆದಿದ್ದಾರೆ. ಭಿಕ್ಷುಕರು, ಅಪ್ರಾಪ್ತೆಯರು ಮತ್ತು ಬೇರೆ ಬೇರೆಯವರು ಸಂಬಂಧಪಟ್ಟಂತ ಪ್ರಕರಣ ಅಂತ ಇವರು ಕೂಡ ಉಲ್ಲೇಖ ಮಾಡಿದ್ದಾರೆ. ಸೊ ಮೈ ಬೆಚ್ಚಿಸುವಂಥ ವಿಚಾರಗಳಿವೆ ದೂರಲ್ಲಿ. ಹಾಗೆ ಈ ಪ್ರಕರಣಕ್ಕೆ SIT entry ಆಗಿದೆ. ಇದ್ರ ಮೇಲೂ ಕೂಡ ದೊಡ್ಡವರು ರಾಜಕಾರಣಿಗಳು ಎಲ್ಲಿ ಪ್ರಭಾವ ಬೀರಿ ದಾರಿ ತಪ್ಪಿಸ್ತಾರೋ ಅನ್ನುವಂಥ ಆತಂಕದಲ್ಲಿ ಈಗ ಒಂದಿಷ್ಟು ಹೋರಾಟಗಾರರು ಇನ್ನೂ ಸೇಫ್ಟಿ ಸಿಗಲಿ ಈ ಕೇಸ್ಗೆ ಅಂತ ಹೋರಾಟ ಶುರು ಮಾಡಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank.